ಮಹೇಶಣ್ಣ ಬೇಕಾರೆ ನಾಳೆ ಡಿಸ್ಕಷನ್ ಹಾಕೊಂಡ್ಬೇಕಾರೆ ಇವತ್ತೊಂದು ದಿವ್ಸ ಬಿಡ್ರಿ, ನಾಳೆ ಹಾಕೊಂಡ್ಬೇಕಾರೆ ನಾಳೆ ಸಂಜೆ ಐದು ಗಂಟೆಗೆ ಅಧ್ಯಕ್ಷರು ಕಾರ್ಯದರ್ಶಿಗಳು ಬರ್ರಿ.
ದಿನ ದಿನ ನಮ್ಮ ರಾಜ್ಯ ಸಂಘದ ನಿರ್ದೇಶನದ ಪ್ರಕಾರ ಕರ್ನಾಟಕದ ರಾಜ್ಯಾದ್ಯಂತ ಎರಡನೇ ಹಂತದ ಮುಷ್ಕರವನ್ನು ನಾವು ಕೈಗೊಂಡಿದ್ದೀವಿ. ಈಗಾಗಲೇ ಒಂದನೇ ಹಂತದ ಮುಷ್ಕರದಲ್ಲಿ ನಾವು ಸಾಕಷ್ಟು ಬೇಡಿಕೆಗಳನ್ನು ನೀಡಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಕುರಿತು ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳಿಗೆ ತಮ್ಮ ಕೇಂದ್ರ ಸ್ಥಾನದಲ್ಲಿ ಕೆಲಸ ಮಾಡುವಾಗ ನಮ್ಮ ಕೊಠಡಿಗಳ ಕೊರತೆ ಇದೆ, ಅದನ್ನು ಮಾನ್ಯ ಸರ್ಕಾರದವರು ಬೇಗನೆ ಇತ್ಯರ್ಥಪಡಿಸಬೇಕಂತೇಳಿ ಅವರು ತಿಳಿಸಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಸ್ವಂತ ಮೊಬೈಲ್ನಲ್ಲಿ ನಾವು ಇಪ್ಪತ್ತೊಂದು ಆ್ಯಪ್ಗಳನ್ನು ಹಾಕಿಕೊಂಡು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಅದನ್ನು ಸಹಿತ ನಾವು ಒಂದು ಹೊಸದಾದ ಮೊಬೈಲನ್ನು ನೀಡಬೇಕಂತೇಳಿ ಮಾನ್ಯ ಸರ್ಕಾರದಲ್ಲಿ ನಾವು ಕೇಳಿದ್ದೀವಿ. ಅದೇ ರೀತಿಯಾಗಿ ರೂಲ್ ಸಿಕ್ಸ್ ಅನೇಕ ವರ್ಷದಿಂದ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳಿಗೆ ವರ್ಗಾವಣೆಗಳು ಬೇರೆ ಜಿಲ್ಲೆಗೆ ಆಗ್ತಾ ಇಲ್ಲ, ಅವುಗಳನ್ನು ಸಹಿತ ಸರಿಪಡಿಸಲು ನಾವು ಕೇಳಿದ್ದೇವೆ. ಅದೇ ರೀತಿಯಾಗಿ ವಿವಿಧ ಆ್ಯಪ್ಗಳ ಮೂಲಕ ರ್ಯಾಂಕಿಂಗ್ ಸಿಸ್ಟಮನ್ನು ನೀಡೋದ್ರಿಂದ ಅತಿಯಾದ ಒತ್ತಡದಿಂದ ನಮ್ಮ ಅನೇಕ ಗ್ರಾಮಾಡಳಿತ ಅಧಿಕಾರಿಗಳು ಅನೇಕ ರೋಗಗಳಿಗೆ ತುತ್ತಾಗಿ ಮರಣ ಹೊಂದ್ತಾ ಇದ್ದಾರೆ. ಅವುಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಈ ಒಂದು ರಾಜ್ಯವ್ಯಾಪ್ತಿ ಮುಷ್ಕರ ಇದೆ. ಇವತ್ತಿನ ದಿನ ನಮ್ಮ ಕೇಂದ್ರ ಸಂಘ ನಿರ್ದೇಶನ ಪ್ರಕಾರ ನಾವು ಇಲ್ಲಿ ತಾಲೂಕು ಹಂತದಲ್ಲಿ ಮೂರು ದಿನಗಳ ಕಾಲ ನಾವು ಈ ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಮೂರು ದಿನದ ನಂತರ ನಮಗೆ ಸ್ಪಂದನೆ ಸರಿಯಾಗಿ ದೊರಕದೇ ಇದ್ದಲ್ಲಿ ರಾಜ್ಯ ಸಂಘದ ನಿರ್ದೇಶನದ ಪ್ರಕಾರ ನಾವು ಮುಂದಿನ ಹೋರಾಟಕ್ಕೆ ಅಣಿಯಾಗ್ತೇವೆ.
ಸರ್, ಈಗ ಮೂರು ದಿನ ಅಂತ ಹೇಳ್ತೀರಿ, ಕಳೆದ ಬಾರಿ ಕೂಡ ನೀವು ಇದೇ ಥರವಾದಂಥ ಒಂದು ಪ್ರತಿಭಟನೆ ಮಾಡಿದ್ರಿ, ಸರ್ಕಾರ ಅದಕ್ಕೆ ಯಾವುದೇ ರೀತಿ ಸ್ಪಂದನೆ ನೀಡಲಿಲ್ವಾ ಅಂತ?
ಹಾಂ ಸರ್, ಹೌದು ಸರ್. ಇಲ್ಲ ಸರ್, ನೀಡಿದೆ, ಸ್ಪಂದನೆ ನೀಡಿಲ್ಲ ಅಂತಲೇ ಒಂದು ನಾವು ಕೊಟ್ಟ ಬೇಡಿಕೆಯಲ್ಲಿ ಎರಡರಿಂದ ಮೂರು ಬೇಡಿಕೆಗಳು ಈಡೇರಿದಾವೆ. ಆದರೆ ಅದು ಒಂದು ದಿನ ಮಾತ್ರ ಸಾಂಕೇತಿಕ ಪ್ರತಿಭಟನೆ ಆಗಿತ್ತು. ಈಗ ನಾವು ಮಾಡ್ತಾ ಇರೋದು ಅನಿರ್ದಿಷ್ಟ ಅವಧಿ, ಒಂದು ತಿಂಗಳವರೆಗೆ ಅನಿರ್ದಿಷ್ಟ ಇದೆ. ನಮ್ಮ ಬೇಡಿಕೆಗಳು ರೈಟಿಂಗ್ನಲ್ಲಿ ಸಿಗುವವರೆಗೂ ಸಹಿತ ಕೇಂದ್ರ ಸಂಘ ನಿರ್ದೇಶನ ಪ್ರಕಾರ ನಾವು ಸ್ಟ್ರೈಕನ್ನು ಮಾಡ್ತೀವಿ.
ಸರ್, ಈಗ ಮೂರು ದಿನ ಅನಿರ್ದಿಷ್ಟಾವಧಿ ಧರಣಿಯನ್ನು ನೀವು ಕೂತ್ಕೊಂಡಿದ್ದೀರಿ. ಈ ಧರಣಿಯ ಒಂದು ಪ್ರಕೃತಿ ಯಾವ ರೀತಿ ಇದೆ ಅಂದರೆ, ಕೆಲಸ ಕಚೇರಿಗಳನ್ನು ಸ್ಥಗಿತಗೊಳಿಸಿ ಅಥವಾ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಮಾಡ್ತೀರೋ ಅಥವಾ ಯಾವ ರೀತಿ?
ಸರ್, ನಾವು ಈಗಾಗಲೇ ಇಲ್ಲಿ ಶಾಮಿಯಾನದಲ್ಲಿ ಕುಂತಿರುವಂಥ ಎಲ್ಲ ಪಿ ಎ ಒ ಎಲ್ಲರೂ ಸಹಿತ ಇಲ್ಲೇ ಇದ್ದೀವಿ. ಯಾವುದೇ ಆ್ಯಪ್ನ ಮೂಲಕ ನಾವು ಕೆಲಸಗಳನ್ನು ನಿರ್ವಹಣೆ ಮಾಡ್ತಾ ಇಲ್ಲ, ಎಲ್ಲವನ್ನೂ ಸಹಿತ ನಾವು ಅನ್ಇನ್ಸ್ಟಾಲ್ ಮಾಡಿದ್ದೀವಿ. ಅದೇ ರೀತಿಯಾಗಿ ಯಾರೂ ಸಹಿತ ಕಚೇರಿಗೆ ತೆರಳದೆ ನಾವು ಇಲ್ಲೇ ಮುಷ್ಕರದಲ್ಲಿ ಮೂರು ದಿನಗಳವರೆಗೆ ಇರ್ತೀವಿ.
ದಂಡಾಧಿಕಾರಿಗಳಾಗಲಿ ಅಥವಾ ಯಾರಾದರೂ ತಮ್ಮನ್ನು ಭೇಟಿ ಮಾಡಿ ಮನವೊಲಿಸುವ ಕೆಲಸವನ್ನು ಮಾಡಿದ್ದಾರೆ, ಸರ್ಕಾರ ಗಮನಕ್ಕೆ ತರ್ತೀವಿ ಅಂತ ಹೇಳಿ?
ಮಾನ್ಯ ಸಾಹೇಬರಿಗೆ ಈಗಾಗಲೇ ನಾವು ಇದರ ಬಗ್ಗೆ ಒಂದು ವಾರದ ಹಿಂದೆ ಮನವಿಯನ್ನು ಕೂಡ ಸಲ್ಲಿಸಿದ್ದೀವಿ. ಮಾನ್ಯರವರು ಸಹಿತ ಈಗ ಸಾಯಂಕಾಲವರೆಗೆ ಬರ್ಬೋದು.
ಸರ್, ಈಗ ಸರ್ಕಾರಕ್ಕೆ ನೀವು ಮೂರು ದಿನ ಗಡುವನ್ನು ಕೊಟ್ಟಿದ್ದೀರಿ. ಮೂರು ದಿನ ನಾವು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಕೂಡ್ತೀವಿ ಅಂತ ಹೇಳಿದ್ದೀರಿ. ಈ ಮೂರು ದಿನಗಳಲ್ಲಿ ಕೂಡ ಸರ್ಕಾರ ಯಾವುದೇ ರೀತಿಯಾದಂಥ ಇತ್ಯರ್ಥಕ್ಕೆ ಬರದೇ ಇದ್ದ ಪಕ್ಷದಲ್ಲಿ ಏನು ಮಾಡ್ತೀರಿ?
ಅದು ನಮ್ಮ ರಾಜ್ಯ ಸಂಘದ ವಿವೇಚನೆಗೆ ಬಿಟ್ಟಿದ್ದು. ಅವರು ಏನೇನು ಡೈರೆಕ್ಷನ್ ಕೊಡ್ತಾರಲ್ಲ ಅದ್ರ ಪ್ರಕಾರ ನಾವು ನಡೀತೀವಿ.
Okay, thank you.
ನಮ್ಮ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಇದ್ದಾರೆ, ನೀವು ಅವ್ರ ಜೊತೆನೂ ಸಹಿತ ಚರ್ಚೆ ಮಾಡ್ಬೋದು.
ಈಗಾಗಲೇ ನಾವು ಕಳೆದ ಎರಡು ಮೂರು ತಿಂಗಳಿನಿಂದ ಮೊದಲನೇ ಹಂತದ ಒಂದು ಮುಷ್ಕರವನ್ನು ಕೈಗೊಂಡು ನಮ್ಮ ಹತ್ತು ಹಲವಾರು ಬೇಡಿಕೆಗಳ ಪಟ್ಟಿಯನ್ನು ಸರ್ಕಾರದ ಮುಂದೆ ಇಟ್ಟಿದ್ವಿ. ಅದೇ ರೀತಿ ಸರ್ಕಾರವು ನಮಗೆ ಈಗಾಗಲೇ ಕೆಲವೊಂದು ಬೇಡಿಕೆಗಳನ್ನು ಈಡೇರಿಸಿದೆ. ಆದರೆ ನಮ್ಮ ಒಂದು ಮೊದಲನೇ ಹಂತದ ಮುಷ್ಕರ ಏನಿತ್ತಪ್ಪ ಅಂತಂದರೆ, ಬಹುತೇಕ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನುವಂಥದ್ದು ಮೊದಲನೇ ಹಂತದಲ್ಲಿತ್ತು. ಆದಾಗ್ಯೂ ಕೂಡ ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರು, ಕಂದಾಯ ಸಚಿವರು ಹಾಗೂ ಪ್ರಧಾನ ಕಾರ್ಯದರ್ಶಿಯವರ ಒಂದು ಸಂಧಾನ ಸಭೆಯಲ್ಲಿ ಕೆಲವೊಂದು ಬೇಡಿಕೆಗಳನ್ನ ಕೂಡಲೇ ಈಡೇರಿಸಿದ್ರು. ಆದರೆ ನಮ್ಗೆ ಬಹುಮುಖ್ಯವಾಗಿ ಬೇಕಾದಂಥ ಒಂದು ಬೇಡಿಕೆಗಳು ಏನಪ್ಪಾ ಅಂತಂದ್ರೆ, ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿಕೊಡೋದಿರ್ಬೋದು, ಮತ್ತೆ ಒತ್ತಡ ಮುಕ್ತ ಒಂದು ಕರ್ತವ್ಯಕ್ಕೆ ಒಂದು ವ್ಯವ ಏನು ವಾತಾವರಣವನ್ನು ಸೃಷ್ಟಿಸಿಕೊಡ್ಬೇಕಂತೇಳಿ ನಮ್ಮದು ಮೊದಲ ಆದ್ಯತೆ ಮೇರೆಗೆ ಸರ್ಕಾರದ ಗಮನಕ್ಕಿಟ್ಟಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಒಂದು ಮೊಬೈಲ್ ಆ್ಯಪ್ಗಳನ್ನು ನಮ್ಮ ವೈಯಕ್ತಿಕ ವೆಚ್ಚವನ್ನು ನಾವು ಭರಿಸ್ಕೊಂಡು ಕೆಲಸ ಮಾಡ್ತಿದ್ವಿ. ಸೊ ಅದಕ್ಕಾಗಿ ಆಯಾ ಸರ್ಕಾರಿ ಸೌಲಭ್ಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮೊಬೈಲ್ಗಳನ್ನು ಕೊಡಬೇಕು, ಆ್ಯಪ್ಗಳನ್ನು ನಿರ್ವಹಣೆ ಮಾಡಬೇಕಪ್ಪ ಅಂತಂದ್ರೆ ರ್ಯಾಂಕಿಂಗ್ ಪದ್ಧತಿಯನ್ನು ತೆಗಿಬೇಕು. ಯಾಕಂದರೆ ಎಲ್ಲರೂ ಒಂದೇ ರೀತಿಯಿಂದ ಕರ್ತವ್ಯ ನಿರ್ವಹಿಸೋಕ್ಕಾಗಲ್ಲ. ಈಗ ಪ್ರತಿಯೊಬ್ಬರು ಒಬ್ಬೊಬ್ಬರು ಮೊದಲನೇ ಸ್ಥಾನಕ್ಕಿದ್ರು ಒಬ್ರು ಎರಡನೇ ಸ್ಥಾನಕ್ಕೆ ಇರ್ತಾರೆ. ಸೊ ಆ ರೀತಿ ರ್ಯಾಂಕಿಂಗ್ ಪದ್ಧತಿಗಳನ್ನು ಬಿಡಬೇಕು. ಅದಲ್ಲದೇ ಈಗ ನಾವು ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡ್ಬೇಕಂತಂದ್ರೆ ಮ ಪ್ರಮುಖವಾಗಿ ಕಚೇರಿ ಬೇಕು, ಒಂದು ಗೌರವಯುತವಾಗಿ ಒಂದು ಕರ್ತವ್ಯ ನಿರ್ವಹಣೆ ಮಾಡಬೇಕು, ಸಾರ್ವಜನಿಕರಿಗೆ ಒಂದು ಸಮರ್ಪಕ ಸೇವೆಯನ್ನು ಕೊಡಬೇಕು, ಒಂದು ಗುಣಮಟ್ಟದ ಸೇವೆಯನ್ನು ನೀಡಬೇಕಪ್ಪ ಅಂತಂದ್ರೆ ನಮಗೆ ಮೂಲಭೂತ ಸೌಕರ್ಯದ ಅವಶ್ಯಕತೆ ಇದೆ. ಅದಲ್ಲದೇ ನಮ್ಮಲ್ಲಿ ಹದಿನೈದರಿಂದ ಇಪ್ಪತ್ತು ವರ್ಷ, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆದ್ರೂ ಕೂಡ ನಮಗೆ ಪದೋನ್ನತಿ ಸಿಗ್ತಾ ಇಲ್ಲ. ಹತ್ತು ಹದಿನೈದು ವರ್ಷ ಒಂದೇ ಜಿಲ್ಲೆಯಲ್ಲಿ ನಾವು ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿ ಉಂಟಾಗ್ಯದ. ನಮ್ಮ ತಂದೆ ತಾಯಿಗಳಿರ್ಬೋದು, ನಮ್ಮ ಪತಿ ಪತ್ನಿಯರಿರ್ಬೋದು, ನೆಕ್ಸ್ಟ್ ನಮ್ಮ ಮಕ್ಕಳಿರ್ಬೋದು, ಅವರು ಎಲ್ಲರನ್ನೂ ಕೂಡ ನಾವು ಬೇರೆ ಊರಲ್ಲಿ ಬಿಟ್ಟುಕೊಂಡು ಬೇರೆ ಒಂದು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ವಿ. ಸೊ ನಮಗೆ ಸಿಕ್ಸ್ ರೂಲ್ ಸಿಕ್ಸನ್ನು ಮರುಸ್ಥಾಪನೆಗೊಳಿಸಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ.
ಸರಿ.